ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಕನ್ನಡ ಸಾಹಿತ್ಯ ಪರಿಷತ್ ಮುದ್ದೇಬಿಹಾಳ ತಾಲೂಕಾ ಘಟಕದ ವತಿಯಿಂದ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ನೇತೃತ್ವದಲ್ಲಿ ನಗರದ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ ಸ್ಪರ್ಧೆ ಹಮ್ಮಿಕೊಂಡರು. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ಭಾಗವಹಿಸಿ ಬಹುಮಾನ ವಿತರಿಸಿ ಮಾತನಾಡಿ, ಕನ್ನಡ ಭಾಷೆ ಚಿನ್ನದ ಭಾಷೆಯಾಗಿದೆ, ಅದು ನಮಗೆ ಅತ್ಯಂತ ಪ್ರಮುಖವಾದದ್ದು. ಕನ್ನಡದಲ್ಲಿ ಐಎಎಸ್, ಕೆಎಎಸ್ ಹಾಗೂ ಟೀಚರ್ ಸೇರಿದಂತೆ ಅನೇಕವುಗಳನ್ನು ಮಾಡಬಹುದು. ಅದಕ್ಕೆ ನಾನೇ ಉದಾಹರಣೆ. ಸಾಮಾನ್ಯ ಕೆಲಸದ ಜೊತೆ ಸಾಮಾನ್ಯ ಜ್ಞಾನ ಇರಬೇಕಾಗುತ್ತದೆ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು. ಇನ್ನು ಈ ವೇಳೆ ಕಸಾಪ ಅಧ್ಯಕ್ಷ ಕಾಮರಾಜ ಬಿರಾದಾರ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಅಧ್ಯಕ್ಷ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಎಂಎಂ ಬೆಳಗಲ್ ಸೇರಿದಂತೆ ಮಾತನಾಡಿ, ಕನ್ನಡ ಭಾಷೆ, ನೆಲ, ಜಲ ವಿಚಾರದಲ್ಲಿ ಸಾಹಿತ್ಯ ಪರಿಷತ್ತು ಯಾವತ್ತೂ ಮಹತ್ವವಾದದ್ದು. ಇವತ್ತಿನ ಸ್ಪರ್ಧಾತ್ಮಕ ಯುಗದಲ್ಲಿ ಶಾಲಾ ಮಕ್ಕಳಿಗೆ ಇಂಥ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳುವುದರಿಂದ ಮಕ್ಕಳ ಮಕ್ಕಳಲ್ಲಿ ನಾಡಿನ ಮತ್ತು ಸಂಸ್ಕೃತಿಯ ಬಗ್ಗೆ ಹೆಚ್ಚಿನ ಜ್ಞಾನ ಸಂಪಾದನೆಯಾಗುತ್ತದೆ ಎಂದು ಹೇಳಿದರು. ಈ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಸುಮಾರು ನಗರದ ಎಂಟು ಶಾಲಾ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಅದರಲ್ಲಿ ಪ್ರಥಮವಾಗಿ ಪ್ರಾರ್ಥನಾ ವಿದ್ಯಾಮಂದಿರ, ದ್ವಿತೀಯವಾಗಿ ಚಿನ್ಮಯ ಜೆಸಿ ಶಾಲೆ, ತೃತೀಯವಾಗಿ ಶಾರದಾ ವಿದ್ಯಾಮಂದಿರ ಶಾಲೆಯ ವಿದ್ಯಾರ್ಥಿಗಳು ಪ್ರಶಸ್ತಿ ಪುರಸ್ಕಾರ ಪಡೆದುಕೊಂಡರು. ಸ್ಪರ್ಧಾ ನಿರ್ಣಾಯಕರಾಗಿ ಹಂಪಣ್ಣ ಹಡಪದ, ಸಿದ್ದನಗೌಡ ಕಾಶಿನಕುಂಟಿ, ರಾಚೆ ಹಿರೇಮಠ್ ನೆರವೇರಿಸಿಕೊಟ್ರು. ವೇದಿಕೆ ಮೇಲೆ ಪ್ರಭುರಾಜ್ ಕಲಬುರ್ಗಿ, ಮೆಹಬೂಬ್ ಮುಲ್ಲಾ, ಅಶೋಕ್ ಮನಿ, ಎಂಎಸ್ ಕವಡಿ ಮಟ್ಟಿ, ಎಸ್ ಎ ಬೇವಿನಗಿಡದ, Siddanagouda Bijur, S S Babannavar, Shrishail S K, doctor Prakash Naragunda, Rudresh Kittur ಸೇರಿದಂತೆ ಮತ್ತು ಸಾಹಿತ್ಯ ಪರಿಷತ್ನ ಹುಸೇನ್ ಮುಲ್ಲಾ, ಉದಯ್ ರಾಯಚೂರ್, ಲೋಹಿತ್ ಸಂಗಪ್ಪ ಮೇಲಿನಮಣಿ, ರಾಜು ಬಳ್ಳುಳ್ಳಿ, ಹರೀಶ್ ಬೇವೂರ್, ಚಂದ್ರು ಕಲಾಲ್ ಸೇರಿದಂತೆ ವಿದ್ಯಾರ್ಥಿಗಳು, ಶಿಕ್ಷಕರು ಉಪಸ್ಥಿತರಿದ್ದರು. ಸಿದ್ದನಗೌಡ ಬಿಜ್ಜೂರ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಹುಡ್ಕೋ ಬಡಾವಣೆಯಲ್ಲಿರುವಂಥ ಟಾಪ್ ಇನ್ ಟೌನ್ ಹಾಲ್ನಲ್ಲಿ ಈ ಒಂದು ವಿಶೇಷ ಸ್ಪರ್ಧಾತ್ಮಕ ಕಾರ್ಯಕ್ರಮ ಜರುಗಿತು.
ಕನ್ನಡ ಭಾಷೆನೇ ನಮಗೆ ಅತ್ಯುತ್ತಮವಾಗಿರ್ತಕ್ಕಂಥದ್ದು. ನಮಗೆ ಅನ್ನದ ಭಾಷೆ, ಚಿನ್ನದ ಭಾಷೆಯಾಗಿ ಕನ್ನಡ ಭಾಷೆಯನ್ನು ಹೊಂದಿದೆ. ಕನ್ನಡ ಭಾಷೆ ಕವಿ ಮಾಳಿಂಗ ರಂಗ ಹೇಳುವ ಹಾಗೆ ಕನ್ನಡ ಭಾಷೆ ಅದು ಸುಲಿದ ಬಾಳೆ ಹಣ್ಣಿನಂತಿದೆ, ಕುಷ್ಠ ತೆಗೆದ ಹಾಲಿನಂತಿದೆ, ಚಿಗುರು ತೆಗೆದ ಕಬ್ಬಿನಂತಿದೆ, ರುಚಿ ಶುಚಿಯಾಗಿರ್ತಕ್ಕಂಥ ಕನ್ನಡ ಭಾಷೆ ಇದು ಅನ್ನದ ಭಾಷೆ, ಚಿನ್ನದ ಭಾಷೆ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಕನ್ನಡ ಅಂದ್ರೆ ಕೇವಲ ಸಾಮಾನ್ಯ ಜ್ಞಾನ, ಸಾಮಾನ್ಯ ಕನ್ನಡ ಗೊತ್ತಿದ್ರೆ I A S, K A S, K S, teacher ಎಲ್ಲ ಪರೀಕ್ಷೆಯನ್ನು ಪಾಸ್ ಮಾಡೋದಕ್ಕೆ ನಾನೇ ಉದಾಹರಣೆ ಅಂತ ಹೇಳ್ಬೋದು. ಯಾಕಂದ್ರೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಜ್ಞಾನ, ಏನು ಕಲಿತಕ್ಕಂಥ ಸಾಮಾನ್ಯ ಕನ್ನಡ ಇದೆ, ನಿಮ್ಮ ಉನ್ನತ ಮಟ್ಟಕ್ಕೆ ಹೋಗ್ತದ. ಅದರ ಜೊತೆಗೆ ಇನ್ನೂ ಹೆಚ್ಚಿನ ಜ್ಞಾನವನ್ನು ಪಡ್ಕೋಬೇಕಾಗ್ತದ. ಕನ್ನಡ ಸಾಹಿತ್ಯವು ಅತ್ಯಂತ ಸುಂದರವಾಗಿರ್ತಕ್ಕಂಥದ್ದು. ಯಾವಾಗ ಒಂಬತ್ತು ಮೂರನೇ ಶತಮಾನದಲ್ಲಿ ಹಳಗನ್ನಡ, ನವಗನ್ನಡ, ಹೊಸಗನ್ನಡ ಸಾಹಿತ್ಯ ಯಾವ ರೀತಿ ಬಂತು, ಪಂಪ, ರನ್ನ, ಚೆನ್ನ ಯಾವ ರೀತಿ ಕಾವ್ಯವನ್ನ ಹಳಗನ್ನಡದಲ್ಲಿ ಸೃಷ್ಟಿ ಮಾಡಿದ್ರು, ಜನರಾಡ್ತಕ್ಕಂಥ ಭಾಷೆ ಆಗಿರ್ತಕ್ಕಂಥ ವಚನ ಸಾಹಿತ್ಯ ಕನ್ನಡದಲ್ಲಿ ನವಗನ್ನಡ ಸಾಹಿತ್ಯದಲ್ಲಿ ಬಂದ್ರೆ ಆ, ದಾಸ ಸಾಹಿತ್ಯ ಅಂತಕ್ಕಂಥದ್ದು ಬಂತು.
ಆಧುನಿಕ ಸಾಹಿತ್ಯ, ನವ್ಯ, ನವೋದಯ, ಈ ರೀತಿ ಅತ್ಯಂತ ಎಲ್ಲ ಸಾಹಿತ್ಯಗಳು ಬಂದು ಕನ್ನಡ ನಾಡು ನುಡಿಯನ್ನ ಶ್ರೀಮಂತಗೊಳಿಸಿ ಕನ್ನಡ ಸಾಹಿತ್ಯದಲ್ಲಿ ಅತ್ಯಂತ ಹೆಚ್ಚಿನ, ಭಾರತ ದೇಶದಲ್ಲಿ ಅತ್ಯಂತ ಹೆಚ್ಚಿನ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದತಕ್ಕಂಥ ಭಾಷೆ ಯಾವುದಂದ್ರೆ ಅದು ಕನ್ನಡ ಭಾಷೆ, ಹೆಮ್ಮೆಯ ಭಾಷೆ.
ಪ್ರಾರಂಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಬಹುತೇಕ ನಾವು ಅನ್ಕೊಂಡಿದ್ದೇವೆ, ನಾನು ಬಹಳಷ್ಟು ಜಾಣಿದ್ದೇನೆ, ನನ್ನ ಶಾಲೆಯಲ್ಲಿ ನಾನೇ ಬಹಳಷ್ಟು ಜಾಣಿದ್ದೇನೆ, ಹೆಚ್ಚು ಅಂಕಗಳನ್ನು ಗಳಿಸ್ಕೊಂಡಿದ್ದೇನೆ ಅಂತಕ್ಕಂತಹ ಮನೋಭಾವ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಇಂತಹ ಒಂದು ಕಾರ್ಯಕ್ರಮದಲ್ಲಿ ಬಂದಾಗ ಬೇರೆ ವಿದ್ಯಾರ್ಥಿಗಳ ಜೊತೆಗೆ ನನ್ನ ಸ್ಥಾನ ಏನಿದೆ ಅನ್ನುವಂತಹದ್ದನ್ನ ಈ ಒಂದು ಕಾರ್ಯಕ್ರಮ ನಮಗೆ ತೋರಿಸಿಕೊಟ್ಟಿದೆ. ಹಾಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಇಂತಹ ಒಂದು ಉತ್ತಮವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ರೂಪಿಸಿ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ನಾವು ಒಂದು ಪ್ರತಿಭೆಯನ್ನ ಆ, ನೀಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಹಾಗಾಗಿ ನಮ್ಮ ಇಲಾಖೆಯ ಪರವಾಗಿ ವಿದ್ಯಾರ್ಥಿಗಳ.
ನಾವು ನೋಡಿ ನೋಡಿ ನಮ್ಗೆ ಬಹಳ ಚಿಂತೆ ಆಗ್ತದೆ. ನಾನು ಹುಡುಗರು, ನಾನು ಇದು ನೋಡಿ ದೂರದಲ್ಲೇ ಹೇಳ್ತಿದ್ದ ಅಂತ ಇಂಥ ಕಾರ್ಯಕ್ರಮ ಮೇಲೆ ಮೇಲೆ ಮಾಡಬೇಕಂತ ಹೇಳಿ ನನಗೆ ಮಾತು.
ಸಾಧನೆ ಮಾಡ್ಬೇಕು ಅನ್ನುವಂಥದ್ದನ್ನ ಅವ್ರು ಮೈಗೂಡಿಸಿಕೊಳ್ಳುವಂತ ಕೆಲಸ ಆಗ್ಬೇಕು ಅನ್ನುವಂತ ದೃಷ್ಟಿಕೋನ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಏರ್ಪಡಿಸಿ, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಳ್ಳಾಕ ಸಹಾಯ ಸಹಕಾರ ನೀಡುವಂತ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ, ಅದೇ ರೀತಿಯಾಗಿ ಇವತ್ತಿನ ಉದ್ಘಾಟನೆಗಾಗಿ ಆಗಮಿಸಿರುವಂತ ಮಹಬೂಬ್ ಮುಲ್ಲಾ ಅವರಿಗೆ, ಅದೇ ರೀತಿಯಾಗಿ ಪುರಸಭೆ ಪ್ರಥಮ ಪೂಜೆ ಆಗಿರುವಂತ ನಮ್ಮ ಕಿತ್ತೂರು ಸರ್ ಆಗಿರ್ಬೋದು, ಮುರಳಿ ಸರ್ ಆಗಿರ್ಬೋದು, ಆಮೇಲೆ ನಮ್ಮ ಸಾವಳಗಿ ಪಿ ಎಸ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಬಹಳಷ್ಟು ಸಾಹಿತ್ಯ ಕ್ಷೇತ್ರದಲ್ಲಿ ಎಷ್ಟು ಅನುಕೂಲ ಅಂದ್ರೆ ಅವರು ವಿದ್ಯಾರ್ಥಿಗಳಿಗೆ ಹೇಳುವುದೇನು ಹೋಗೋದೇನು ಅದ್ರ ಉತ್ತರಗಳು ಹೇಳ್ತಾ ಇದ್ದಾರೆ. ಯಾರು ಪಿ ಎಸ್ ಸರ್ ಅವ್ರು ಯಾವುದೇ ಇಂಥದ್ದು ವಚನಕಾರರ ಬಗ್ಗೆ ಹೇಳಿದ್ರಪ್ಪ ಅಂದ್ರೆ ನಿರರ್ಗಳವಾಗಿ ಮಾತಾಡುವಂತ.